ಭಗವಂತ, ಈ ಬದುಕನ್ನ ಇವತ್ತಿನಿಂದಲಾದರೂ ಕೈ ಹಿಡಿದು ನಡೆಸು. ನಿಟ್ಟುಸಿರು ಮತ್ತು ಯಾಚನೆಗಳ ಮಧ್ಯೆ ತೊಯ್ದಂತಿದ್ದ ಮಾತುಗಳನ್ನು ತನಗೆ ತಾನೇ ಎಂಬಂತೆ ಹೇಳಿಕೊಂಡು ನೆಲಕ್ಕೊಮ್ಮೆ ಹಣೆ ಹಚ್ಚಿದಳು ಪ್ರಾರ್ಥನಾ. ಅವಳಿಗದು ನಿತ್ಯದ ರೂಢಿ. ತೀರಾ ಮಲಗುವ ಮುನ್ನ ದೇವರ ಪಟ್ಟಕ್ಕೆ ಕೈ ಮುಗಿಯುತ್ತಾಳೆ. ಅದರ ಮುಂದೆ ಊರಿದ ಮೊಣಕಾಲುಗಳಲ್ಲಿ ಕುಳಿತು ನೆಲಕ್ಕೆ ಹಣೆ ಹಚ್ಚುತ್ತಾಳೆ. ಪ್ರಾರ್ಥನೆಯಿಂದ ಆರಂಭವಾಗುವ ದಿವಸ ಪ್ರಾರ್ಥನೆಯೊಂದಿಗೆ ಮುಗಿಯಬೇಕು. ಯಾರಿಟ್ಟರೋ ತನಗೆ ಇಂಥದ್ದೊಂದು ಚಂದದ ಹೆಸರು. ದೇವರಿದ್ದಾನೋ ಇಲ್ಲವೋ, ಕೈ ಹಿಡಿದು ನಡೆಸುತ್ತಾನೋ ಇಲ್ಲವೋ, ಆದರೆ ಪ್ರಾರ್ಥನೆಯಂತೂ ಪ್ರತಿ ಮನುಷ್ಯನಲ್ಲೂ ಕೂಡ ಇದೆ. ಆದರೆ ಈ ಬಾರಿ ನೆಲಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿದಾಗ ಅದೇಕೋ ದೇವರು ಆ ತನಕ ನಿಂತಿದ್ದ ಜಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಮವಂತನ ಆಕೃತಿ ಕಂಡಂತಾಗಿತ್ತು. ಅವನು ದೇವರಲ್ಲದೆ ಮತ್ತೇನು? ಪ್ರೀತಿ, ಆಶ್ರಯ, ನೆಮ್ಮದಿ, ಕಂಫರ್ಟ್ ಮತ್ತು ಬದುಕಿಗೊಂದು ದಿಕ್ಕು ಕಲ್ಪಿಸಿಕೊಡುವವನೇ ದೇವರಲ್ಲವೇ? ಒಂದು ಸಲ ಅವನನ್ನೇ ಕೇಳಬೇಕು, ನಾಳೆಯಿಂದ ನಿನ್ನನ್ನು ದೇವರೇ ಅಂತ ಕರೆಯಲ? ಅವಳಿಗೆ ಗೊತ್ತು ಹಿಮವಂತ್ ನಕ್ಕು ಬಿಡುತ್ತಾನೆ. ಮಂಡಿ ಮರ್ಚೆಂಟು ಶಾಂತಪ್ಪ ಹೈಮಣ್ಣ ಅಂದಾಗ ನಕ್ಕಂತೆಯೇ. ಈ ಭಾವ ಮೊಳೆತದ್ದು ನಿನ್ನೊಬ್ಬಳಲ್ಲೇ ಅಲ್ಲ. ಕಾಣದ ಬದುಕಿನೆದುರು ಭಗವಂತನೆದುರು ಬರಿಗೈ ಜೋಡಿಸಿಕೊಂಡು ನಿಂತ ಈ ಹಿಮವಂತನೆಂಬ ಏಕಾಂಗಿಗೆ ನೀನು ಪ್ರಾರ್ಥನೆಯಂತೆ ದೊರಕಿದವಳು. ಅದು ಫಲಿಸುತ್ತದೆಯೋ ಇಲ್ಲವೋ ಕಂಡವರ್ಯಾರು? ಆದರೆ ಪ್ರಾರ್ಥನೆ ಮತ್ತು ಆ ಕ್ಷಣದ ಮಟ್ಟಿಗೆ ತೃಪ್ತಿ ನೀಡುತ್ತದೆ, ಅಷ್ಟು ಸಾಕು ಹಾಗಂತ ಕಣ್ಣುಗಳಲ್ಲೇ ಹೇಳಿದ ಹಿಮವಂತ್. ಓದುತ್ತಿದ್ದ ಬಯಾಲಜಿ ಪುಸ್ತಕದಿಂದ ಫಕ್ಕನೆ ತಲೆ ಎತ್ತಿ ನೋಡಿದಳು. ಗೋಡೆಗೆ ಒರಗಿ ಕುಳಿತಿದ್ದ ಹಿಮವಂತ್ ಅದ್ಯಾವುದೋ ಕನಸಿನಲ್ಲಿ ಕಳೆದು ಹೋದವನಂತಿದ್ದ. ಸ್ಟವ್ವಿನ ಮೇಲಿರಿಸಿದ ತಪ್ಪಲೆಯಲ್ಲಿ ಅನ್ನ ಕುದ್ದು ಸುಮ್ಮನಾಗಿತ್ತು. ಅವತ್ತಷ್ಟೇ ಹಿಮವಂತ್ ಎಲ್ಲಿಂದಲೋ ಏನೋ ದುಡ್ಡು ಜೋಡಿಸಿ ಪ್ರಾರ್ಥನಾಳಿಗೊಂದು ಚೂಡಿದಾರ ತಂದು ಕೊಟ್ಟಿದ್ದ. ಮನೆಯಲ್ಲಿದ್ದಾಗ ಹಾಕಿಕೊಳ್ಳಲು ಕಪ್ಪು ನೈಟಿ. ಬಟ್ಟೆ ಅಂಗಡಿಗೂ ಅವಳನ್ನು ಕರೆದೊಯ್ದಿರಲಿಲ್ಲ. ಅಂಗಡಿಯವನು ಎದುರಿಗೆ ಹರಿವಿದ ಹತ್ತಾರು ದಿರಿಸುಗಳಲ್ಲಿ ಒಂದೆರಡು ಸುಮ್ಮನೆ ಕೈಲಿ ಹಿಡಿದು ದಿಟ್ಟಿಸಿದ್ದ. ಪರೀಕ್ಷೆಗೆ ಓದಲು ಕಪ್ಪು ನೈಟಿ ಸಾಕು, ಪರೀಕ್ಷೆ ಬರೆಯಲು ಅಗ್ಗದ ಬಟ್ಟೆಯ ಚೂಡಿದಾರ್. ಎಂಥ ದಿರಿಸಿನಲ್ಲೂ ಪ್ರಾರ್ಥನಾ ಮುದ್ದಾಗಿಯೇ ಕಾಣುತ್ತಾಳೆ ಅನ್ನಿಸಿತು. ಹೆಂಗಸರ ಬಟ್ಟೆ ಖರೀದಿಸಿ ಅಭ್ಯಾಸವಿರಲಿಲ್ಲ. ತನಗಾದರೂ ಎಷ್ಟು ಮಹಾ ಬಟ್ಟೆ ಖರೀದಿಸಿದ್ದಾನೆ. ಹೊಚ್ಚ ಹೊಸ ಬಟ್ಟೆ ಹಾಕಿಕೊಂಡ ದಿನ ಕೂಡ ಕನ್ನಡಿ ಎದುರು ನಿಂತು ನೋಡಿಕೊಂಡವನಲ್ಲ.
ಮೊದಲಿನಿಂದಲೂ ಅಷ್ಟೇ, ಒಂದು ಜೊತೆ ಹಂಡಿನ ಮೇಲೆ ಇನ್ನೊಂದು ಜೊತೆ ಬಂಡೆಯ ಮೇಲೆ ಎಂಬಂತೆ ಬೆಳೆದವನು. ಮುಳ್ಳಯ್ಯನಗಿರಿಯ ತುದಿಯಲ್ಲಿ ಅವತ್ತು ಸಾಯಂಕಾಲ ಸೂರ್ಯ ಮುಳುಗುತ್ತಿದ್ದ ಹೊತ್ತಿನಲ್ಲಿ ದಟ್ಟ ಕೇಸರಿ ಹಾಕಿಕೊಂಡು ದಿನ್ನೆ ಏರುತ್ತಾ ಬಂದ ಕಪ್ಪು ಗುಡ್ಡದ ಚಿಕ್ಕ ವಯಸ್ಸಿನ ಸನ್ಯಾಸಿಯೊಬ್ಬನನ್ನು ನೋಡಿದಾಗ ಮಾತ್ರ ಜೀವನದಲ್ಲಿ ಯಾವತ್ತಾದರೂ ಅಂಥದ್ದೊಂದು ಕಾವಿ ದಿರಿಸು ಧರಿಸಬೇಕು ಅಂತ ತೀವ್ರವಾಗಿ ಅನ್ನಿಸಿಬಿಟ್ಟಿತ್ತು. ಹಾಗಿನ್ನೂ ಅವತ್ತು ಪ್ರಾರ್ಥನಾ ಸಿಕ್ಕಿರಲಿಲ್ಲ, ನೋಡಿರಲಿಲ್ಲ ಕೂಡ. ದಿರಿಸುವಂತ ಉತ್ಕಟವಾಗಿ ಆಸೆಯಾಗಿದ್ದು ಅದೊಂದು ಕಾವಿಯನ್ನು ನೋಡಿದಾಗ ಮಾತ್ರ. ಆಮೇಲೇನಿದೆ, ಪ್ರಾರ್ಥನಾಳನ್ನು ನೋಡಿದ ಮರುಕ್ಷಣದಿಂದ ಅವನಲ್ಲಿ ಮೊಳೆತು ನಿಂತದ್ದು ಒಂದೇ ಆಸೆ, ದುಡ್ಡು ಮಾಡಬೇಕು, ಕೇವಲ ಅವಳಿಗಾಗಿ, ಅವಳು ಡಾಕ್ಟರ್ ಆಗುವುದಕ್ಕಾಗಿ, ಅವಳು ಸುಖವಾಗಿರುವುದಕ್ಕಾಗಿ. ಅರಸಿಕೊಂಡು ಹೋಗಿದ್ದಿದ್ದರೆ ಈ ಹೊತ್ತಿಗೆ ಅವೆಷ್ಟೋ ಸುಖಗಳನ್ನು ಎಳೆತಂದು ಈ ರೂಮಿನ ಅಂಗಳದಲ್ಲಿ ಕೆಡವಿಕೊಂಡು ಬಿಡುತ್ತಿದ್ದನೇನೋ. ಮೊನ್ನೆ ಆಗಿದ್ದಾದರೂ ಏನು, ಅರ್ಧ ಗಂಟೆಯ ಮಾತಷ್ಟೇ. ಶಾಂತಪ್ಪನ ಸ್ಕೂಟರಿನಲ್ಲಿ ಕುಳಿತು ಶಿವಮೊಗ್ಗದ ಒಂದು ತುದಿಗಿರುವ ಗಾಡಿ ಕಪ್ಪಕ್ಕೆ ಹೋಗಿ ಬಂದರಂತಾಯಿತು. ತೀರಾ ದೂರದೇನಿರಲಿಲ್ಲ. ಊರ ಅಂಗಳದಲ್ಲೇ ಇದೆ ಖಾಲಿ ಜಮೀನು. ರಸ್ತೆ ಬದಿಯಲ್ಲಿ ಸ್ಕೂಟರ್ ನಿಲ್ಲಿಸಲು ಹೇಳಿ ಜಮೀನಿನ ಉದ್ದಗಲಕ್ಕೂ ಶಾಂತಪ್ಪನನ್ನು ಓಡಾಡಿಸಿದ್ದ. ಹಾಕಿದ ದುಡ್ಡಿಗೆ ನಷ್ಟವಿಲ್ಲ. ಶ್ರದ್ಧೆಯಿಂದ ಓಡಾಡಿ ಮಾಡಿದರೆ ಆರೇ ತಿಂಗಳಲ್ಲಿ ಕನಕವೃಷ್ಟಿ. ಅಸಲು ಲಾಭ ಎಲ್ಲ ನೀವೇ ಇಟ್ಕೊಳ್ಳಿ, ನನಗೆ ಪಾಲು ಬೇಡ, ಸಂಬಳ ಕೂಡ ಬೇಡ. ಪ್ರಾರ್ಥನಾ ಡಾಕ್ಟರ್ ಆಗಬೇಕು, ಅವಳ ಓದಿಗೆ ಅಂತ ಸಾಲ ಕೊಡಿ. ಸಂಬಳವಿಲ್ಲದಿದ್ದರೆ ನಿಮಗೋಸ್ಕರ ದುಡಿಯುತ್ತೇನೆ. ಬಡ್ಡಿ ಇಲ್ಲದೆ ಪ್ರಾರ್ಥನೆಗಳಿಗೋಸ್ಕರ ಸಾಲ ಕೊಡಿ. ಅವಳು ಡಾಕ್ಟರ್ ಆಗಿ ಬಿಳಿ ಕೋಟು ಧರಿಸಿಕೊಂಡು ಸ್ಟೆಥೋಸ್ಕೋಪ್ ಧರಿಸಿಕೊಂಡು ದಾವಣಗೆರೆಯ ಮೆಡಿಕಲ್ ಕಾಲೇಜಿನಿಂದ ಹೊರಬಿದ್ದ ಮಾರನೆಯ ದಿನದಿಂದ ನಿಮ್ಮ ಸಾಲ ತೀರಿಸಲು ಪ್ರಾರಂಭಿಸುತ್ತೇನೆ. ಆ ಹೊತ್ತಿಗೆ ಗಾಡಿ ಕೊಪ್ಪದ ಜಮೀನು ನಿಮ್ಮ ಬೊಕ್ಕಸ ತುಂಬಿ ಬಿಡಿರುತ್ತದೆ. ನಾನು ಬರೀ ಮಾತಿನವನಲ್ಲ ಶಾಂತಪ್ಪನವರೇ, ನಾನು ಬರೀ ಮಾತಿನವನಲ್ಲ, ಮಾತು ತಪ್ಪದವನು ಕೂಡ ಅಲ್ಲ. ನಾಳೆ ಮಧ್ಯಾಹ್ನದ ಹೊತ್ತಿಗೆ ಗಾಡಿ ಕೊಪ್ಪಕ್ಕೆ ಬಂದು ಜಮೀನಿಗಷ್ಟು ಅಡ್ವಾನ್ಸ್ ಕೊಟ್ಟು ಬಿಡೋಣ, ಏನಂತೀರಿ ಅಂದಿದ್ದ ಹಿಮವಂತ್. ಶಾಂತಪ್ಪ ಏನೂ ಅಂದಿರಲಿಲ್ಲ. ಆತ ಹುಟ್ಟ ವ್ಯಾಪಾರಿ, ಹಿಂಡುವ ಹಸು ಯಾವುದು ಅಂತ ತಕ್ಷಣ ಅರಿಯಬಲ್ಲ ಜಾಣ. ಹಿಮವಂತ್ ತನ್ನನ್ನು ಏನು ಕೇಳುತ್ತಿದ್ದಾನೆಂಬುದು ಅತ್ಯಂತ ಸ್ಪಷ್ಟವಾಗಿ ಶಾಂತಪ್ಪನಿಗೆ ಅರ್ಥವಾಗಿತ್ತು. ನಿಮ್ಮ ದುಡ್ಡು ನನ್ನ ಕನಸು ಭೇಟಿಯಾದರೆ ಸಾಕು, ನಿಮ್ಮ ಬೊಕ್ಕಸದ ಮೇಲೆ ಕನಕವೃಷ್ಟಿ. ಅದಿಷ್ಟು ನೀವೇ ಇಟ್ಟುಕೊಳ್ಳಿ, ನನ್ನ ಪ್ರಾರ್ಥನೆಗಳಿಗಾಗಿ ಸಾಲ ಕೊಡಿ. ದುಸ್ರಾ ಮಾತೇ ಆಡಿರಲಿಲ್ಲ ಶಾಂತಪ್ಪ. ಈ ಸದ್ಯಕ್ಕೆ ಎಷ್ಟು ಬೇಕು ಹೇಳು ಅಂತ ಕೇಳಿದ್ದ.
ಈ ಜಮೀನಿನಲ್ಲಿ ಮೊದಲು ಕಲ್ಲು ಹೂಳಿದ ದಿನ, ನೀವು ಹಾಕಿದ ದುಡ್ಡಿಗೆ ಮೊದಲು ಪ್ರತಿಫಲ ಬಂದ ದಿನ ಅವತ್ತು ಕೇಳ್ತೀನಿ ಸಾವುಕಾರ್ರೆ. ಅಲ್ಲಿಯ ತನಕ ನನಗೊಂದು ಬಿಡಿಗಾಸು ಬೇಡ ಅಂತ ಅಂದು ಬಂದಿದ್ದ. ಅವನ ಕಣ್ಣುಗಳಲ್ಲೆಲ್ಲ ಪ್ರಾರ್ಥನಾ ಲೇಔಟ್ ಸಣ್ಣದಾಗಿ ಮೈ ಮುರಿಯುತ್ತಿದ್ದು. ಎಂಥ ಚಂದದ ಹೆಸರಲ್ಲವೇ? Prarthana resort, Prarthana park, Prarthana community hall, Prarthana hospital. ತನ್ನ ಪ್ರತಿ ಕನಸು ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಬೇಕು. ಪ್ರಾರ್ಥನೆಗಳ ಪಕ್ಕದಲ್ಲಿ ನಿಂತೇ ಅದನ್ನು ನನಸಾಗಿಸಿಕೊಳ್ಳಬೇಕು. ಇಷ್ಟಕ್ಕೂ ಪ್ರಾರ್ಥನಾ ಲೇಔಟ್ ಎಂಬ ಹೆಸರಿಡಲು ಮಂಡಿ ಮರ್ಚೆಂಟು ಶಾಂತಪ್ಪ ಒಪ್ಪುತ್ತಾನ? ಗೊತ್ತಿಲ್ಲ. ತಮ್ಮ ವಂಶದ ಹೆಸರಿಡು ಅನ್ನಬಹುದು, ನಂದಕ್ಕನ ಹೆಸರಿಡು ಅನ್ನಬಹುದು. ಹೆಸರು ಯಾವುದಾದರೇನಂತೆ, ಕನಸು ನನ್ನದಲ್ಲವೇ? ಸೆಂಟ್ರಲ್ ಲೈಬ್ರರಿಯ ನಿಶಬ್ದದಲ್ಲಿ ಅವಳು ಕುಳಿತು ಗಂಭೀರವಾಗಿ ಓದುತ್ತಿದ್ದರೆ ಹಿಮವಂತ್ ಇನ್ನೊಂದು ಮೂಲೆಯಲ್ಲಿ ಕುಳಿತು ಮಂಜಿನಷ್ಟು ಬೆಳ್ಳಗಿನ ಹಾಳೆಯಲ್ಲಿ ಪೆನ್ಸಿಲ್ನಿಂದ ಸರಸರನೆ ಕೆಲವು ಗೆರೆಗಳನ್ನೆಳೆಯತೊಡಗಿದ. ಅವನಿಗೊಂದು ಹಂತದಲ್ಲಿ ದೊಡ್ಡದಾಗಿ ನಗು ಬಂದು ಬಿಟ್ಟಿತ್ತು. ನೆಲ ತನ್ನದಲ್ಲ, ಅಸಲಿಗೆ ಇಂಜಿನಿಯರ್ ಕೂಡ ಅಲ್ಲ, ಜನ್ಮದಲ್ಲೆಂದು ಒಂದು ಮನೆ ಕಟ್ಟಿದವನಲ್ಲ. ಎಷ್ಟು ಎಕರೆ ಎಷ್ಟು ಸೈಟುಗಳಾಗುತ್ತವೆ ಅಂದಾಜು ಕೂಡ ಇರಲಿಲ್ಲ. ಇಲ್ಲಿ ರಸ್ತೆ, ಅಲ್ಲಿ ಬಾವಿ, ಇಲ್ಲೊಂದು ಪಾರ್ಕು, ಮೂಲೆಯಲ್ಲೊಂದು ದೇವಸ್ಥಾನ. ಶಾಲೆಗೆಂದೇ ಮಗುವನ್ನು ಲೇಔಟಿನಿಂದಾಚೆ ಕಳಿಸಲೇಬೇಕಿಲ್ಲ, ಪುಟ್ಟ ಶಾಲೆ ಕಟ್ಟುತ್ತೇನೆ, ನರಸಿಂಹಯ್ಯನವರೇ ನಡೆಸಿಕೊಂಡು ಹೋಗುತ್ತಾರೆ. ಅಷ್ಟೇ ಅಲ್ಲ, ಸುಮ್ಮನೆ ಫೋನ್ ಮಾಡಿ ಹೇಳಿದರೆ ಸಾಕು, ಅಕ್ಕಿ, ಬೇಳೆ, ಎಣ್ಣೆ, ಹಿಟ್ಟು, ತರಕಾರಿ, ಲೇಔಟ್ ಬಿಲ್ಲು, ನೀರಿನ ಬಿಲ್ಲು, ಮನೆ ಕಂದಾಯ ಎಲ್ಲ ತೊಡಗಿಸಿಕೊಂಡು ಹೋಗುವವರಿರುತ್ತಾರೆ. ಬೇಜಾರಾದರೆ ಪುಟಾಣಿ ಸಿನಿಮಾ ಹಾಲು, ಕಾಯಿಲೆ ಬಿದ್ದರೆ ಪ್ರಾರ್ಥನಾ ಹಾಸ್ಪಿಟಲ್ ಅಂತೂ ಗೊತ್ತೇ ಇದೆ ಅಲ್ಲವೇ? ಮಗಳಿಗೊಂದು ಛತ್ರ, ಚಿಕ್ಕ ಪಾರ್ಟಿ ಹಾಲು, ದೊಡ್ಡ ಆಟದ ಬಯಲು, ಒಂದು ಪ್ಲೇ ಹೋಮ್. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ನೆರೆ ಮನೆಯವರನ್ನ ನೀವೇ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಪಕ್ಕದ ಸೈಟು ಯಾರಿಗೆ ಮಾರಬೇಕು ಅವರನ್ನು ನೀವೇ ಕರೆತನ್ನಿ, ನಿಮಗೊಂದಿಷ್ಟು ಕಮಿಷನ್ ಕೂಡ ಕೊಡುತ್ತೇನೆ. ಜಮೀನು ನಮ್ಮದಿರಬಹುದು, ಮನೆ ನಾವು ಕಟ್ಟಿಕೊಡಬಹುದು, ಆದರೆ ಜೀವನ ಪೂರ್ತಿ ಒಟ್ಟಾಗಿರಬಹುದು ನೀವಲ್ಲವೇ? Choose the neighbour. ಬಿಳಿ ಹಾಳೆಯ ಬ್ರೂಷರಿನ ಮೇಲೆ ಹಾಗಂತ ಕೊನೆಯ ವಾಕ್ಯ ಬರೆದು ತಲೆ ಎತ್ತಿ ನೋಡಿದ. ಪ್ರಾರ್ಥನಾ ಬಯಾಲಜಿಯಲ್ಲಿ ಮುಳುಗಿ ಹೋಗಿದ್ದಳು. ಒಂದೇ ಒಂದು ಸಲ ಅವಳೊಂದಿಗೆ ತನ್ನ ಕನಸು ಹಂಚಿಕೊಳ್ಳೋಣವೇ ಅಂದುಕೊಂಡ.
ಓದುತ್ತಾ ಕುಳಿತವಳನ್ನು ಕದಲಿಸಲು ಇಷ್ಟವಾಗಲಿಲ್ಲ. ಅಸಲಿಗೆ ಇದೆಲ್ಲ ವಿವರ ಅವಳಿಗೆ ಗೊತ್ತಾಗುವುದೇ ಬೇಡ. ಪ್ರಾರ್ಥನೆ ಫಲಿಸಿದ ಕೊನೆಯ ದಿನ ಇದನ್ನೆಲ್ಲ ಹೇಳಿದರಾಯ್ತು. ಬ್ರೂಷರ್ ಮಡಚಿ ಜೇಬಿನಲ್ಲಿಟ್ಟುಕೊಂಡ ಹಿಮವಂತ್ ಮತ್ತೊಮ್ಮೆ ಪ್ರಾರ್ಥನಾಳನ್ನೇ ನೋಡಿದ. ಬಯಾಲಜಿ ಆವರಿಸಿಕೊಂಡಿತ್ತು. ಲೈಬ್ರರಿ ಮುಚ್ಚುವ ಹೊತ್ತಿಗೆ ಹಿಂತಿರುಗಿದರಾಯಿತು ಅಂದುಕೊಂಡವನೇ ಕುರ್ಚಿಯಿಂದೆದ್ದು ಹೊರಬಿದ್ದ. ನೀನು ಇಂಜಿನಿಯರ್ ಅಲ್ಲ ಅಂತ ಅಂದ್ರೆ ನಂಬೋಕಾಗಲ್ಲ. ಇವತ್ತಿನ ತನಕ ಯಾವುದೇ ವ್ಯಾಪಾರ ಮಾಡಿಲ್ಲ ಅಂತೀಯ. ಕೈಯಲ್ಲಿ ನಯಾ ಪೈಸಾ ಇಲ್ಲ ಅನ್ನೋದು ನಿನ್ನ ಮುಖ ಮತ್ತು ಶರ್ಟು ನೋಡಿದರೆ ಗೊತ್ತಾಗುತ್ತೆ. ಆದರೆ ತಮ್ಮ, ನಿಮ್ಮ ನೆರೆಮನೆಯವರನ್ನ ನೀವೇ ಆಯ್ಕೆ ಮಾಡಿಕೊಳ್ಳಿ ಅನ್ನೋ ಸ್ಲೋಗನ್ ಇದೆಯಲ್ಲ, ಬಿ ಶೋರ್, ಶಿವಮೊಗ್ಗ ದಂಗೆದ್ದು ಹೋಗ್ತದೆ. ಕೈ ತುಂಬ ದುಡ್ಡು ಮಾಡ್ತೀಯ ಕಣ್ಲ ನೀನು. ಮುಂದಿನ ಪ್ರಾಜೆಕ್ಟ್ ಕೈಗೆತ್ತಿಕೊಳ್ಳೋ ಹೊತ್ತಿಗೆ ಈ ಊರಿನ ಶ್ರೀಮಂತರು ದುಡ್ಡಿನ ಚೀಲ ಹಿಡ್ಕೊಂಡು ನಿನಗೋಸ್ಕರ ಅವರದ್ದೊಂದು ಪಾರ್ಟ್ನರ್ಶಿಪ್ಗೋಸ್ಕರ ಕಾದಿರುತ್ತಾರೆ. ಗುಡ್ ಲಕ್ ಮಗ. ನಾಳೆ ಸಂಜೆ ಹೊತ್ತಿಗೆ ಒಂದು ಸ್ಕೆಚ್ ಮಾಡಿಬಿಟ್ಟಿರ್ತೀನಿ. ನೀನು ಬಂದು ನೋಡಿದರೆ ಮುಂದಿನ ಕೆಲಸ ಮಾಡಬಹುದು. ಬ್ರೂಷರ್ ಪೂರ್ತಿಯಾಗಿ ಪ್ರಿಂಟ್ ಆಗಿ ಬರೋದಕ್ಕೆ ಎಂಟು ದಿನ ಬೇಕು. ತುಂಬ ಅವಸರದಲ್ಲಿರೋ ಹಾಗೆ ಕಾಣ್ತಿದ್ಯಾ. ಮುಂದಿನ ಪ್ರಾಜೆಕ್ಟು ಹೇಗೆ ಅವಸರ ಮಾಡ್ಕೋಬೇಡ. ಹಿಮವಂತನಿಗಿಂತ ನಾಲ್ಕು ವರ್ಷಕ್ಕೆ ಹಿರಿಯನಿರಬಹುದು ಆತ. ಮೂಲತಃ ಕಲಾವಿದ, ಇಂಜಿನಿಯರಿಂಗ್ ಮಾಡಿಕೊಂಡಿದ್ದಾನಂತೆ. ಬುದ್ಧಿ ಬಳಸಿದ್ದಿದ್ದರೆ ಇಂತಹ ಹತ್ತು ಲೇಔಟ್ಗಳನ್ನು ಆತ ಈ ಹೊತ್ತಿಗೆ ಮಾಡಿ ಮುಗಿಸಬಹುದಿತ್ತು. ಆದರೆ ಬುದ್ಧಿ ಯಾರ ಸೊತ್ತು ಅಲ್ಲ. ಶಿವಮೊಗ್ಗದ ಶ್ರೀಮಂತರಿಗೆ ಮದುವೆ ಕಾರ್ಡು, ಬ್ರೂಷರು, ಸಣ್ಣ ಪುಟ್ಟ ಪ್ಲಾನುಗಳು ಮಾಡಿಕೊಡುತ್ತಿದ್ದ. ಕಣ್ಣುಗಳಲ್ಲಿ ಚುರುಕುತನವಿದೆ. ಬ್ರೂಷರ್ಗೊಂದು ಕಲಾತ್ಮಕ ತಂದು ಕೊಡಬಲ್ಲ ಜಾಣ. ಈಗಲಾದರೆ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಮಾತನಾಡುತ್ತಾನೆ. ನನ್ನ ಪಾಲಿಗೆ ಮುಂದಿನ ಪ್ರಾಜೆಕ್ಟ್ ಅಂತ ಯಾವುದೂ ಇಲ್ಲ ಸಾರ್. ಏನೇ ಮಾಡಿದರೂ ಇನ್ನು ಐದು ವರ್ಷಗಳನ್ನು ಹೀಗೆ ಇನ್ನೊಬ್ಬರಿಗೋಸ್ಕರ ಅಂತಾನೆ ಮಾಡ್ತಿರ್ಬೇಕು. ಐದನೇ ವರ್ಷ ಮುಗಿದ ಮಾರನೇ ದಿನ ನನ್ನದಂತ ಸ್ವಂತದ ಬದುಕು ಶುರುವಾಗುತ್ತದೆ. ಅದರ ಹೆಸರು ಪ್ರಾರ್ಥನಾ. ಎದುರಿಗೆ ಕುಳಿತ ಕಲಾವಿದನಿಗೆ ಆಗಂತ ಹೇಳೋಣವೆಂದುಕೊಂಡನಾದರೂ ಹಿಮವಂತ್ ತುಟಿ ಬಿಚ್ಚಲಿಲ್ಲ. ಎಂಟನೇ ದಿನದ ಹೊತ್ತಿಗೆ ಬ್ರೂಷರಿನಿಗೋಸ್ಕರ ಬರ್ತೀನಿ. ಬ್ರೂಷರ್ ನನ್ನ ಕೈಲಿ ತಲುಪಿದ ಮಾರನೆಯ ದಿನ ನಿಮ್ಮ ಬಿಲ್ ಚುಕ್ತ ಆಗ್ತದೆ. ನನ್ನನ್ನು ನೀವು ನಂಬಬೇಕು ಅಂದುಕೊಂಡವನೇ ಎದ್ದು ನಿಂತ. ಇವನನ್ನು ನಂಬದಿರುವುದಾದರೂ ಹೇಗೆ ಅಂತ ತನ್ನಲ್ಲೇ ಹೇಳಿಕೊಳ್ಳುವವನಂತೆ ಕುಳಿತಿದ್ದ ಕಲಾವಿದ.
ಅವತ್ತು ಇಳಿಸಂಜೆ ಪ್ರಾರ್ಥನಾ ಮತ್ತು ಹಿಮವಂತ್ ಲೈಬ್ರರಿಯಿಂದ ಹೊರಬಿದ್ದಾಗ ಸಣ್ಣಗೆ ಕತ್ತಲು ಶಿವಮೊಗ್ಗೆಯನ್ನು ತಬ್ಬಿಕೊಳ್ಳುತ್ತಿತ್ತು. ಯಾವ ಕಡೆಯಿಂದ ಮೊಳ ಹಾಕಿದರೂ ಶಿವಮೊಗ್ಗದಲ್ಲಿರುವ ಒಂದೇ ಪಾರ್ಕು. ಕತ್ತಲಾದ ಮೇಲೆ ಪ್ರಾರ್ಥನಾಳೊಂದಿಗೆ ಕೂಡಬಹುದಾದಂಥ ಜಾಗವೇ ಅಲ್ಲ. ಹಗಲಿಡೀ ಓದಿ ದಣದಿ ದಣಿದವಳಿಗೆ ಪಾರ್ಕಿನಲ್ಲಿ ಒಂದೈದು ನಿಮಿಷ ಕೂತಿದ್ದರೆ ಮನಸ್ಸಿಗೆ ಮುದ ಎನ್ನಿಸಬಹುದು. ಹ್ಮ್ ಇವತ್ತು ಬೇಡ, ಪ್ರಾರ್ಥನೆಗಳಿಗೋಸ್ಕರವೇ ಒಂದು ಪಾರ್ಕು ಸೃಷ್ಟಿಸುತ್ತೇನೆ. ಜಗತ್ತಿನ ಯಾವ ಗಂಡು ಯಾವ ಹೆಣ್ಣು ಎಷ್ಟು ಹೊತ್ತಿನಲ್ಲಿ ಬೇಕಾದರೂ ಕುಳಿತು ಮನಸ್ಸು ಹಗುರ ಮಾಡಿಕೊಳ್ಳಬಹುದಾದಂತಹ ಅದ್ಭುತ ಪಾರ್ಕು. ಅಲ್ಲಿ ನಾನಿರುತ್ತೇನೆ, ಪ್ರಾರ್ಥನೆ ಕೂಡ ಇರುತ್ತಾಳೆ. ಅನತಿ ದೂರದಿಂದಲೇ ನಮ್ಮ ಮಗು ಆಡುತ್ತಿರುತ್ತದೆ. ಅದರ ಹೆಸರು ಹಿಮಾಂಶು. ಮನೆಯತ್ತ ನಡೆಯುತ್ತಾ ನಡೆಯುತ್ತಾ ಕನಸುಗಳಲ್ಲಿ ಮುಳುಗಿ ಹೋದ ಹಿಮವಂತ್. ನಡೆಯುವಾಗ ಎರಡು ಸಲ ಅವನ ಭುಜ ಅವಳ ಭುಜದ ತಿರುವಿಗೆ ತಾಕಿದಂತಾಗಿತ್ತು. ಮೇಲುದನಿಯಲ್ಲಿ ಸಾರಿ ಅಂದಿದ್ದಳು ಪ್ರಾರ್ಥನಾ. ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಅವನಿರಲೇ ಇಲ್ಲ. ಅವನ ಕನಸಿಗೆ ಕನಸು ಹುಟ್ಟುತ್ತಿತ್ತು. ಅವತ್ತೇ ರಾತ್ರಿ ಮೊದಲ ಬಾರಿಗೆ ಹಿಮವಂತನ ಲುಂಗಿ ಜುಬ್ಬ ಬಿಚ್ಚಿ ಕಪ್ಪು ನೈಟಿ ತೊಟ್ಟಿದ್ದಳು ಪ್ರಾರ್ಥನಾ. ಹಾಲು ಬಿಳುಪಿನ ಹುಡುಗಿ ಕೋಣೆಯೊಳಗಿನ ಸಣ್ಣ ದೀಪಕ್ಕೂ ಪಳಪಳಿಸುವಂತಿದ್ದಳು. ಇನ್ನೇನು ಎರಡು ತುತ್ತು ತಿಂದು ಹಿಮವಂತ ಧ್ಯಾನಕ್ಕೆ ಕೂಡುವ ಹೊತ್ತಿಗೆ ತಾನು ಮಲಗಿ ಬಿಡಬೇಕೆಂದುಕೊಂಡಿದ್ದಂತೆಯೇ, ಊಟ ಮುಗಿಸೋಣ ಪ್ರಾರ್ಥನಾ, ಈ ಪುಟ್ಟ ಕೋಣೆಗೊಂದು ಟೆರಸ್ ಇದೆ, ಮೆಟ್ಟಿಲಿಲ್ಲ, ನನಗೆ ಕಷ್ಟವಾಗಲಾರದು ಹತ್ತೋದಕ್ಕೆ, ಕೊಂಚ ಧೈರ್ಯ ಮಾಡಿದರೆ ನೀನು ಹತ್ತಿ ಬಿಡಬಲ್ಲೆ. ಇವತ್ತು ಆಕಾಶದಲ್ಲಿ ಹದಿನಾಲ್ಕನೇ ಚಂದ್ರನಿದ್ದಾನೆ, ನಿನಗೆ ಅಭ್ಯಂತರವಿಲ್ಲದಿದ್ದರೆ ಮಧ್ಯರಾತ್ರಿಯ ತನಕ ಕೂತಿದ್ದು ಬರೋಣ ಕೇಳಿದ ಹಿಮವಂತ್. ಓದಿದ ಅಷ್ಟೂ ಬಯಾಲಜಿ ಒಂದೇ ಕ್ಷಣಕ್ಕೆ ಮರೆತು ಹೋಗುವಂತಾಗಿತ್ತು. ಅಕ್ಷರಶಃ ಎರಡು ನಿಮಿಷದಲ್ಲಿ ಊಟ ಮುಗಿಸಿದಳು. ಹಿಮವಂತ್ ಯಾವತ್ತೂ ಇಷ್ಟೊಂದು ಭಾವುಕರಾಗಿ ಮಾತನಾಡಿದವನೇ ಅಲ್ಲ. ಹುಣ್ಣಿಮೆಗೆ ಸಮುದ್ರ ಉಕ್ಕಿತ. ಶಾಂತಪ್ಪನವರ ಮನೆಯ ಕಾಂಪೌಂಡಿನ ಮೇಲೆ ಕಾಲಿಟ್ಟು ಕಿಟಕಿಯ ಸರಳುಗಳ ಆಧಾರ ಮಾಡಿಕೊಂಡು ಒಂದೇ ನೆಗೆತದಲ್ಲಿ ಟೆರೆಸ್ಸು ತಲುಪಿದ ಹಿಮವಂತ್. ಮೇಲಿನಿಂದಲೇ ಪ್ರಾರ್ಥನೆಗೆ ಕೈ ಚಾಚಿದ. ಅವಳ ಅಂಗೈಯಾಗಲೇ ಬೆವತು ತಣ್ಣಗಾಗಿತ್ತು. ಕಿಟಕಿಯ ಸರಳು ಆಧಾರ ಮಾಡಿಕೊಂಡು ಟೆರಸ್ಸಿನತ್ತ ದೇಹವನ್ನು ಮೇಲಕ್ಕೆತ್ತಬೇಕೆಂದು ಅಂದುಕೊ ಅವಳಿನ್ನೂ ಅಂದುಕೊಳ್ಳುವಷ್ಟರಲ್ಲಿ ಹಿಮವಂತನ ಬಲಿಷ್ಠ ಬಾಹುಗಳು ಅವಳ ರಟ್ಟೆ ಹಿಡಿದು ಅನಾಮತ್ತಾಗಿ ಮೇಲಕ್ಕೆತ್ತುಕೊಂಡಿದ್ದವು.
ಮೊದಲು ಕಿಟಕಿಗೆ, ಆಮೇಲೆ ಟೆರಸ್ಸಿನ ಪುಟ್ಟ ಕೊಂಬಿಗೆ, ಆಮೇಲೆ ಹಿಮವಂತಿನ ಬಂಡೆ ಹರವಿನಂತಿರುವ ಎದೆಗೆ ಪ್ರಾರ್ಥನಾಳ ಇಡೀ ದೇಹ ಎರಡೆರಡು ಕ್ಷಣ ತಾಕಿ ತೀಡಿ ಸಾಗಿ ಗಾಳಿಯಲ್ಲಿ ತಾರಾಡಿದಂತಾಗಿ ಕಡೆಗೆ ಟೆರಸ್ಸಿನ ಮೇಲೆ ಸ್ಥಿರವಾದಂತಾಯಿತು. ಹಿಮವಂತನ ತೋಳುಗಳಲ್ಲಿ ಅಂಥದ್ದೊಂದು ಯಮಶಕ್ತಿ ಇದೆ ಎಂಬುದು ಅವಳಿಗೆ ಗೊತ್ತಾದದ್ದೇ ಆವತ್ತು. ಅವನ ದೇಹದಿಂದ ಹಿತವಾಗಿ ಬೆವತ ವಾಸನೆಯೊಂದು ಬೆಳದಿಂಗಳಿನೊಂದಿಗೆ ಬೆರೆತು ಮತ್ತು ಹುಟ್ಟಿಸುವಂತಿತ್ತು. ಅಂಗಿ ತೊಟ್ಟ ಎದೆಯೊಳಗಿನಿಂದ ಎಂಥದ್ದೋ ಬಿಸುಪು ಹೊರಹೊಮ್ಮುತ್ತಿತ್ತು. ಟೆರಸ್ಸಿನ ಮೇಲೆ ಹಾಗೆ ಅನಾಮತ್ತಾಗಿ ರಟ್ಟೆ ಹಿಡಿದೆತ್ತಿ ಸ್ಥಾಪಿಸಿದ ಹಿಮವಂತ್ ನಿಟಾರಾಗಿ ನಿಟ್ಟುಸಿರಿಟ್ಟ. ಅವಳ ದೇಹಕ್ಕೆ ತಾಕಿಕೊಂಡವನಂತೆ ಹಾಗೆ ಎರಡು ಕ್ಷಣ ನಿಂತು ಬಿಟ್ಟ. ಈ ಕ್ಷಣಗಳನ್ನ ಜೀವಮಾನ ಪರ್ಯಂತ ಹೀಗೆ ಜಾರಿಯಲ್ಲಿಡು ದೇವರೇ, ತನ್ನೊಳಗೆ ತಾನೇ ಹೇಳಿಕೊಂಡಳು ಪ್ರಾರ್ಥನಾ. ಇಂಥ ದಿವ್ಯ ಬೆಳದಿಂಗಳಲ್ಲಿ ಪ್ರಾರ್ಥನಾ ಹಾಸ್ಪಿಟಲ್ ವಿಶಾಲವಾದ ಟೆರೆಸ್ಸು ಅದೆಷ್ಟು ಸ್ಪಷ್ಟವಾಗಿ ಫಳಫಳಿಸುತ್ತಿರುತ್ತದೆಯೋ. ಎರಡು ಆರಾಮ ಕುರ್ಚಿಗಳಲ್ಲಿ ನಾವಿಬ್ಬರೇ ಕುಳಿತಿರುತ್ತೇವೆ. ಪುಟ್ಟ ಜೋಲಿಯಲ್ಲಿ ನೀಲಿ ಸ್ವೆಟರ್ ಹಾಕಿಕೊಂಡ ನಮ್ಮ ಮಗು ಬೆಳದಿಂಗಳಿಗೆ ಹೊಳೆಯುತ್ತಾ ನಿದ್ದೆ ಹೋಗಿರುತ್ತದೆ. ಅದರ ಹೆಸರು ಹಿಮಾಂಶು. ಹಾಗೆ ಅವರಿಬ್ಬರು ಅರ್ಧ ರಾತ್ರಿಯ ತನಕ ಟೆರಸ್ಸಿನ ಪುಟ್ಟ ಕುಂಬಿಗೆ ಆತುಕೊಂಡು ಕುಳಿತು ಒಂದಕ್ಕೊಂದು ಸಂಬಂಧವೇ ಇಲ್ಲದ, ಆದರೆ ಒಂದೇ ದಿಕ್ಕಿನಲ್ಲಿ ಪ್ರವಹಿಸುತ್ತಿದ್ದ ಎರಡು ನವಿರಾದ ಕನಸುಗಳನ್ನು ನೇವರಿಸುತ್ತಾ ಕಳೆಯುತ್ತಿದ್ದರೆ ಅನತಿ ದೂರದಿಂದಲೇ ಕೀಚುಗುಟ್ಟುವ ಹಳೆ ಸೈಕಲನ್ನು ತುಳಿದುಕೊಂಡು ಬಂದ ರಸೂಲ್ ಜಮಾದಾರ. ಅದೇ ಅದೇನೋ ಇದ್ದಕ್ಕಿದ್ದಂತೆ ಖುಷಿಗೊಂಡವನಂತಾಗಿ ಜೇಬಿನೊಳಗಿನ ಸೀಟೆ ತೆಗೆದು ಜೋರಾಗಿ ಊದಿದ. ಪ್ರಾರ್ಥನಾ ಹಿಮವಂತನ ಭುಜಕ್ಕೆ ತಲೆಯಾನಿಸಿದ್ದೇ ಆವಾಗ. ಮುಂದೇನಾಯ್ತನ್ನುವುದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.